ಇವತ್ತು ಸಹಾಯಕ ಚುನಾವಣಾ ಅಧಿಕಾರಿ ಸಭಾಂಗಣದಲ್ಲಿ ನಮ್ಮ ಮಾಧ್ಯಮ ಮಿತ್ರರಿಗೆ ಕರೆದಿದ್ದೀವಿ. ಯಾಕಂದ್ರೆ ಈಗ ನಮಗೆ ಹೋಮ್ ವೋಟಿಂಗ್, ಮನೆ ಮತದಾರರ ಪ್ರಕರಣಗಳು ಶುರು ಮಾಡ್ತೀವಿ. So first of all date, ದಿನಾಂಕ 13ರಿಂದ 18 ಒಳಗೆ ನಮಗೆ ಈ ಎಲ್ಲ ಪ್ರಕರಣಗಳು ಮುಗಿಯಬೇಕು. ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ, ನಮ್ಮ dakshinakannada ಕಾನ್ಸ್ಟಿಟ್ಯೂನ್ಸಿಗೆ ನಾವೇ 14, 15, 16 ಈ 3 ದಿವಸ ಮನೆ ಮನೆ ಹೋಗಿ ಮತದಾರರು ಮತ ತಗೊಂಡು ಬರ್ತೀವಿ ಅಂತ ನಿರ್ಧಾರ ಆಗಿದೆ. DO ಅಂತ, ಜಿಲ್ಲಾ ಚುನಾವಣಾಧಿಕಾರಿ ಅಂತ ಡಿಸಿಷನ್ ಆಗಿದೆ. ಅದಕ್ಕೆ 14, 15, 16 April will be home voting days. So ಅದರಲ್ಲಿ ನಾವೇ ಎರಡು ಪ್ರಕಾರ ಮತದಾರರಿಗೆ ನಾವೇ ಕವರ್ ಮಾಡ್ತೀವಿ. 85 ವರ್ಷ ಮೇಲ್ಪಟ್ಟ ಮತದಾರರು ಮತ್ತೆ PWD ಮತದಾರರು, ಅಂಗವಿಕಲರು. ಸೊ ತಮಗೆ ಹಿಂದಿನ ಪ್ರೆಸ್ ಬ್ರೀಫಲ್ಲಿ ಕೂಡ ನಾವು ತಿಳಿಸಿದ್ದೀವಿ. ಆವಾಗ ನಾವೇ ಆ ಪ್ರಾಸೆಸ್ ಶುರು ಮಾಡಿ 2ND form ಮೂಲಕ ಚಾಯ್ಸ್ ತಗೊಂಡ್ವಿ. ಪ್ರತಿಯೊಬ್ಬರು ಸೀನಿಯರ್ ಸಿಟಿಸನ್ ವೋಟರ್ಸ್ ಮತ್ತೆ PWD ವೋಟರ್ಸ್ಗೆ ಒಂದು ಚಾಯ್ಸ್ ಫಾರ್ಮ್ ಕೊಟ್ಟಿದ್ದೀವಿ ಮುಂದೆ. ಅದು ಕೊಟ್ಟಾಯಿತು. ಅದರಲ್ಲಿ ಅವರು ಅವರವರ ಚಾಯ್ಸ್ ನಮಗೆ ತಿಳಿಸಿದ್ದಾರೆ. ನಮಗೆ ಮನೆಯಲ್ಲಿ ವೋಟ್ ಮಾಡಬೇಕು ಅಥವಾ ಇಲ್ಲ ನಮಗೆ ಮನೆಯಲ್ಲಿ ಇಲ್ಲ, ನಾವೇ ಅಲ್ಲಿ ಬಂದು ವೋಟ್ ಮಾಡ್ತೀವಿ ಅಂತ ಅವರು ತಿಳಿಸಿದ್ದಾರೆ. ಆ ಪಟ್ಟಿ ಪ್ರಕಾರ ನಮ್ಮ ಹತ್ತಿರ ಈಗ 85+ ವೋಟರ್ಸ್ ಹೇಳಿದ್ರೆ 787, 787, 85+ ವೋಟರ್ಸ್ ಇದ್ದಾರೆ ಮನೆ ವೋಟಿಂಗ್. ಮತ್ತೆ PWD voters 340, 340 total. ಇದು ಫೈನಲ್ ನಂಬರ್. ಅವರ ಚಾಯ್ಸ್ ಪ್ರಕಾರ ಇದು ಫೈನಲ್ ಆಗಿ RO ಇಂದ ಪರ್ಮಿಷನ್ ಆಗಿ ಬಂದಿದೆ. ಸೊ ಇವರ ಎಲ್ಲರಿಗೆ ನಾವೇ ಈಗ ಪ್ರಾಸೆಸ್ ಏನಂದ್ರೆ, ಈಗ ನಮ್ಮ BO, ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ ನಾವೇ ಪೋಸ್ಟಲ್ ಬ್ಯಾಲೆಟ್ ನೋಡಲ್ ಅಧಿಕಾರಿ ನೇಮಕ ಮಾಡಿದ್ದೀವಿ. ಸೊ ಅವರ ಕೆಳಗೆ ಒಂದು ತಂಡ ಕೂಡ ನಾವೇ ರಚನೆ ಮಾಡಿದ್ದೀವಿ. ಸೊ ಆ ತಂಡದ ಮೆಂಬರ್ಸ್ಗಳು, ಸದಸ್ಯರು ಈಗ ಪ್ರತಿಯೊಬ್ಬರಿಗೆ, every single person, 787 plus 340 personal ಆಗಿ ಕರೆ ಮಾಡಿ ಫೋನ್ ಮೂಲಕ ಅವರಿಗೆ ಕಾಲ್ ಮಾಡಿಕೊಂಡು ನಾವೇ ತಿಳಿಸ್ತಾ ಇದ್ದೀವಿ. ಡೇಟ್, ಟೈಮ್ ಎಲ್ಲ ತಿಳಿಸ್ತಾ ಇದ್ದೀವಿ. ಮತ್ತೆ ನಿನ್ನೆ ತಹಸೀಲ್ದಾರ್ ಹಂತದಲ್ಲಿ, ನಾನು ಬೇರೆ ಕೆಲಸದಲ್ಲಿ ಇರುವಾಗ ತಹಸೀಲ್ದಾರ್ ಹಂತದಲ್ಲಿ ಒಂದು ರಾಜಕೀಯ ಪಾರ್ಟಿಗಳದ್ದು ಮೀಟಿಂಗ್ ಕರೆದು ಅವರಿಗೆ ಕೂಡ ತಿಳಿಸ್ಕೊಂಡಿದ್ದೀವಿ. ಇದು ರೂಟ್ ಮ್ಯಾಪ್, ಎಷ್ಟು ಜನರು ಈಗ ಮನೆ ವೋಟಿಂಗ್ಗೆ ಇದು ಇದ್ದಾರೆ, ಫೈನಲ್ ಆಗಿದ್ದಾರೆ, ಮತ್ತೆ ಅವರದ್ದು ವೋಟರ್ ಪಟ್ಟಿ ಎಲ್ಲ ರಾಜಕೀಯ ಪಕ್ಷಗಳಿಗೆ, ಕ್ಯಾಂಡಿಡೇಟ್ಸ್ಗಳಿಗೆ ತಿಳಿಸಾಯ್ತು. ಸೊ ಅದೇ ರೀತಿ ನಾವೇ 14, 15, 16ಗೆ ಈ ಕೆಲಸವನ್ನು ಶುರು ಮಾಡ್ತೀವಿ. ಅದಕ್ಕೋಸ್ಕರ PRO, APO ಮತ್ತೆ cameraman, police man, micro observer, ಈ ಎಲ್ಲ DC ಹಂತದಿಂದಲೇ ನೇಮಕ ಆಗಿ ನಮಗೆ ಲಿಸ್ಟ್ ಬಂದಿದೆ. ಅವರದ್ದು ಈಗ ತರಬೇತಿ ಕಾರ್ಯಕ್ರಮವನ್ನು ಈಗ ನಡೀತಾ ಇದೆ ವಿವೇಕಾನಂದ ಕಾಲೇಜಲ್ಲಿ. Already from 10 AM it started, 10 to 1 ಅವರಿಗೆ ಒಂದು ಟ್ರೈನಿಂಗ್ ನಾವೇ ಕೊಡ್ತಾ ಇದ್ವಿ. ಸೊ 14 ಬೆಳಿಗ್ಗೆ 7 ಗಂಟೆಗೆ ನಾವೇ ಇಲ್ಲಿ ಸೇರಿಸ್ತೀವಿ. ಆದ ನಂತರ ತಂಡಗಳಿಗೆ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ತಮ್ಮ ತಮ್ಮ ಸೆಕ್ಟರ್ ರೂಟ್ಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ಕೊಡ್ತೀವಿ. ಅವರು ರಿಪೋರ್ಟ್ ಮಾಡ್ತಾರೆ ವಿಒ ನಮ್ಮ ನೋಡಲ್ ಆಫೀಸರ್ಗೆ. ಸೊ ಇಲ್ಲಿ ಬಂದು ಅವರ ಅವರ ಪೋಸ್ಟಲ್ ಬ್ಯಾಲೆಟ್ ಏನೇನು ಮೆಟೀರಿಯಲ್ಸ್ ಬೇಕು ಅದು ಅವರು ತಗೊಂಡು, ಕ್ಯಾಮರಾಮ್ಯಾನ್ ತಗೊಂಡು, ಪೊಲೀಸ್ ಸೆಕ್ಯೂರಿಟಿ ಒಂದಿಗೆ ಅವರವರಿಗೆ ನಾವೇ ರವಾನಿಸ್ತೀವಿ. ಅವರು ಅಲ್ಲಿ ಹೋಗಿ ಮನೆ ವೋಟಿಂಗ್ ಮಾಡ್ಕೊಂಡು ರಿಟರ್ನ್ ಬರ್ತಾರೆ. ಸೊ ಮನೆ ವೋಟಿಂಗ್ಗೆ ನಾವೇ ಮೋಸ್ಟ್ಲಿ 8, ಬೆಳಿಗ್ಗೆ 8ರಿಂದ ಸಾಯಂಕಾಲ 6ವರೆಗೆ ಈ ಪ್ರಕರಣವನ್ನು ಈ 3 ದಿವಸ ನಡೆಸ್ತೀವಿ. ಸೊ ಹೈಯೆಸ್ಟ್ ನಂಬರ್ ಹೇಳಿದ್ರೆ ಒಂದು ರೂಟ್ ನಮಗೆ 85 ಇದ್ದಾರೆ. ಒಂದು ರೂಟ್ ಅಲ್ಲಿ, ಒಂದು ಸೆಕ್ಟರ್ ಅಲ್ಲಿ 85 ವೋಟರ್ಸ್ ಇದ್ದಾರೆ, ಮನೆ ವೋಟರ್ಸ್. ಆ ಸೆಕ್ಟರ್ ಲಿಸ್ಟ್ ಇದೆ. ಒಟ್ಟು 787 ಪ್ಲಸ್ 340.
ಅಲ್ಲ, ರೂಟ್ ಎಷ್ಟು?
ರೂಟ್ 20. 20 ಸೆಕ್ಟರ್ಸ್ಗೆ 20 ರೂಟ್ಸ್. ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ಒಂದೊಂದು ಅವರವರ ರೂಟ್ಗೆ ನೋಡ್ತಾರೆ. ಅವರ ಬಿಎಲ್ಒ ಕಡೆಯಿಂದ ಮತ್ತು ಸೆಕ್ಟರ್ ಕಡೆಯಿಂದ ಈ ಪ್ರಕಾರ ನಾವೇ ಪಟ್ಟಿ ಮಾಡಿ ರೂಟ್ ಚಾರ್ಟ್ ಕೂಡ ಮಾಡಿದ್ವಿ. ಯಾವ ಬೂತ್ಗೆ ಫಸ್ಟ್ ಹೋಗ್ಬೇಕು, ಯಾವ ಬೂತ್ಗೆ ಲಾಸ್ಟ್ ಹೋಗ್ಬೇಕು.
ಅದು ಸೆಕ್ಟರ್ ಹೇಗೆ ಡಿವೈಡ್ ಆಗಿದೆ?
ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ನೇಮಕ ಮೊದಲಿಂದಲೇ ಆಯ್ತು. ನಮಗೆ ಒಂದು ಫಸ್ಟ್ ಮೀಟಿಂಗ್ ನಾವು ಕೊಡ್ತೀವಿ. ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ಅಂತ ನಾವು 20 ಜನರಿಗೆ ನೇಮಕ ಮಾಡಿದ್ವಿ. ಪ್ರತಿಯೊಂದು ಸೆಕ್ಟರ್ದಲ್ಲಿ ಒಂದು 8ರಿಂದ 12ವರೆಗೆ ಬೂತ್ಸ್ ಇರುತ್ತೆ. ಸೊ ಅದು ಒಂದು ಸೆಕ್ಟರ್. ಪ್ರತಿಯೊಂದು ಸೆಕ್ಟರ್ಗೆ ಒಬ್ಬರು ಸೆಕ್ಟರ್ ಮ್ಯಾಜಿಸ್ಟ್ರೇಟ್ ನೇಮಕ ಆಗಿದ್ದಾರೆ. He will be the head of the sector. ಅವರ ಕೆಳಗೆ ನಮ್ಮ VA ಅವರಿಗೆ ನಾವೇ ಸೂಪರ್ವೈಸರ್ ಆಗಿ ನೇಮಕ ಮಾಡ್ತೀವಿ, ಅವರಿಗೆ ಹೆಲ್ಪ್ ಮಾಡುವಂಥದ್ದು. ಮತ್ತೆ ಅವರಿಗೆ ರಿಪೋರ್ಟ್ ಮಾಡ್ತಾರೆ ನಮ್ಮ BLO. So that is one. ಒಂದು ಸೆಕ್ಟರ್ ತಂಡ ಹೇಳಿದ್ರೆ sector magistrate, supervisor, BLO supervisor ಮತ್ತೆ BLO. So 20 sectors, 20 sector magistrates, 20 roots.
Sir, ಇದರಲ್ಲಿ ಗರಿಷ್ಠ ಕನಿಷ್ಠ ಅಂತ ಯಾವ್ದಾದ್ರು ಸಿಗ್ತದ?
ಗರಿಷ್ಠ ಕನಿಷ್ಠ ಅಂದ್ರೆ?
85.
85 ವರ್ಷಕ್ಕಿಂತ ಮೇಲ್ಪಟ್ಟ.
ಹಾಗಲ್ಲ ಸರ್, ಒಂದು ಸೆಕ್ಟರ್ ಅಲ್ಲಿ ಹೈಯೆಸ್ಟ್ ವೋಟರ್ಸ್, ಹೈಯೆಸ್ಟ್.
ಹೈಯೆಸ್ಟ್ ವೋಟರ್ಸ್ ಒಂದು ರೂಟ್ರಲ್ಲಿ 85.
ಮಿನಿಮಮ್?
Sector 16, 85.
16 ಅಲ್ಲ?
ಎಲ್ಲಿ? 85.
ಅದು ಯಾವ ಕಡೆ ಬರ್ತದೆ, ಯಾವ ಕಡೆ ಬರ್ತದೆ ಅಂತ ಪ್ಲೇಸ್?
ಸೆಕ್ಟರ್ 16 ಯಾವ ಕಡೆ?
ಒಳಮೊಗ್ರು. ಒಳಮೊಗ್ರು, ಕುರಿಯ, ಅರಿಯಡ್ಕ ಒಟ್ಟು ಸೇರಿ.
ಬೂತ್ ನಂಬರ್ಸ್ ನಾವು ಬೂತ್ ನಂಬರ್ಸ್ 157 ಇಂದ 165 ಪ್ಲಸ್ 181 ಇಂದ 184.
ಇದು 85.
157.
ಹೈಯೆಸ್ಟ್ ಏಜ್ ಆದವರು ಯಾರಿದ್ದಾರೆ ಸರ್? ಹೈಯೆಸ್ಟ್ ಏಜಿನವರು?
ಹೈಯೆಸ್ಟ್ ಏಜ್ನವರು ಮಾಹಿತಿ ನಾವೇ ನಿಮ್ಗೆ ತಿಳಿಸ್ತೀವಿ. ಸೊ ವೆರಿಫೈ ಮಾಡಿ ತಿಳಿಸ್ತೀವಿ. ಆ ಮಾಹಿತಿ ಈಗ ಇಲ್ಲ. ಇದೆ ಅಂದ್ರೆ ಇದರಲ್ಲಿ ನಮ್ಮ ರಿಪೋರ್ಟ್ ಪ್ರೆಸ್ ಇಲ್ಲ. So highest number is 85, lowest number is 35. 35 lowest ಒಂದು.
ಅದೇ ಯಾವ sir?
Number 1.
Booth number.
ಸರಿ.
ಅವರು EVM ಅಲ್ಲ, EVM.
Ballot paper.
Home voting, ಒಂದೇ ಪೋಸ್ಟಲ್ ಬ್ಯಾಲೆಟ್ ಮೂಲಕ ಅವರು ವೋಟ್. ಸೊ ಎಲ್ಲ ಪ್ರಕರಣಗಳು ವಿಡಿಯೋಗ್ರಾಫ್ ಆಗುತ್ತೆ. ಸೊ ವಿಡಿಯೋಗ್ರಾಫರ್ ಕೂಡ ಪ್ರತಿಯೊಂದು ತಂಡಕ್ಕೆ ಕೊಟ್ಟಿದ್ದೀವಿ. ಪೊಲೀಸ್ ಕೂಡ ಇರ್ತಾರೆ, ಮೈಕ್ರೋ ಅಬ್ಸರ್ವರ್ ಸಹ ಇರ್ತಾರೆ.
ಸರ್, ಈಗ ಒಳಮೊಗ್ರದಲ್ಲಿ 85 ಜನ ಅಂತ ಹೇಳಿದ್ರಲ್ಲ, ಅದು
ಅಲ್ಲಿ 100 ಮೇಲೆ ಇರುವವರು 16 ಜನರಿದ್ದಾರೆ.
100, above 100.
100 to 109 years age ಗ್ರೂಪ್ದಲ್ಲಿ 16 ಜನರಿದ್ದಾರೆ. 16.
100 to 100.
109.
100 ವರ್ಷ ಕ್ರಾಸ್ ಆಗಿದೆ.
100 ವರ್ಷ ಕ್ರಾಸ್ ಆಗಿದೆ.
ಎಷ್ಟು? 16.
ಅವರದ್ದು ವೋಟರ್ ಪಟ್ಟಿಯಲ್ಲಿ ಹೆಸರು ಇದೆ. ಮತ್ತೆ ನಾವೇ 12 ಸಹ ತಗೊಂಡಿದ್ದೀವಿ. ಅದು ವೆರಿಫೈ ಮಾಡಿಬಿಟ್ಟು ನಾವೇ ಮಾಡ್ತೀವಿ. ಕೆಲವರು ಈಗ ಮೊನ್ನೆ mangalore ನಲ್ಲಿ ಅಂದ್ರೆ ಒಂದು ಮೆಸೇಜ್ ಬಂತು, ಅಲ್ಲಿ ಕೆಲವರು ಈಗ ತೀರ್ಕೊಂಡಿದ್ದಾರೆ. ಆ ಕೇಸ್ಗಳಲ್ಲಿ ನಾವು ಮಜಾರು ಕಲೆಕ್ಟ್ ಮಾಡ್ತೀವಿ. ಅವರು 12D ಕೊಟ್ಟಿದ್ರು, ಅದನ್ನು ಸಹ ಅವರು ಈಗ ಅಲ್ಲಿ ಇರುವುದಿಲ್ಲ, ಅದಕ್ಕೆ ವೋಟಿಂಗ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಮಹಾಜರು ಕೂಡ ಮಾಡಿ ಮೈಕ್ರೋ ಅಬ್ಸರ್ವರ್ ಮೂಲಕ DO ಆಫೀಸ್ಗೆ ಸಲ್ಲಿಸ್ತೀವಿ. ಮತ್ತೆ ಇನ್ನೊಂದು ವಿಷಯ AVES ಬಗ್ಗೆ. AVES ಅಂತ ಹೇಳಿದ್ರೆ ಎಸೆನ್ಷಿಯಲ್ ಸರ್ವಿಸಸ್. ಸೊ ಅಗತ್ಯ ಸೇವೆ ಅಡಿಯಲ್ಲಿ ಕರ್ತವ್ಯದಲ್ಲಿ ಇರುವ ಸಿಬ್ಬಂದಿಗಳಿಗೆ ನಮ್ಮ ಹತ್ರ 34 ಜನರು ಇದ್ದಾರೆ, 34. AVES ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಂದ ಒಂದು ಡಿಕ್ಲರೇಷನ್ ಬಂತು. ಈ ಸೇವೆಗಳಿಗೆ ನಾವು ಎಸೆನ್ಷಿಯಲ್ ಸರ್ವಿಸ್ ಅಂತ ಡಿಕ್ಲೇರ್ ಮಾಡ್ತಾ ಇದ್ವಿ. ಟೋಟಲ್ 16 ಸೇವೆಗಳಿಗೆ ಬಂದಿತ್ತು ಡಿಕ್ಲರೇಷನ್, ನೋಟಿಫಿಕೇಶನ್. ಅದರಲ್ಲಿ ಟ್ರಾಫಿಕ್, ಆರೋಗ್ಯ ಸಂಸ್ಥೆಗಳು, ಆ ಥರ ಎಲ್ಲ ಒಂದು ಪಟ್ಟಿ ಇತ್ತು. ಅದರಿಂದ ವೆರಿಫೈ ಮಾಡಿಬಿಟ್ಟು ನಾವೇ 34 ಜನರಿಗೆ ನೇಮಕ ಮಾಡಿದ್ದೀವಿ AVES ಅಂತ.
Essential service.
Essential service, AVES, absentee voters essential service.
ಅಗತ್ಯ ಸೇವೆಗಳು.
ಆ ದಿವಸಕ್ಕೆ ಅವರು ಎಸೆನ್ಷಿಯಲ್ ಸರ್ವಿಸ್ ಅಲ್ಲಿ ಅಗತ್ಯ ಇರುವ ಸರ್ವಿಸ್ ಸೇವೆಗಳಲ್ಲಿ ಇರುವುದರಿಂದ ಇದು ಬೂತ್ಗೆ ಹೋಗಿ ವೋಟ್ ಮಾಡೋಕ್ಕೆ ಸಾಧ್ಯ ಇರುವುದಿಲ್ಲ. ಅದಕ್ಕೆ ನಾವು ಅವರಿಗೆ ಏನ್ ಮಾಡಿದ್ವಿ, ಆ ಪಟ್ಟಿ ಈಗ DC ಆಫೀಸ್ಗೆ ನಾವೇ ಸಲ್ಲಿಸಿದ್ವಿ, ಜಿಲ್ಲಾ ಚುನಾವಣಾಧಿಕಾರಿಗೆ. ಆ ಒಂದು ಮಾಹಿತಿ ತಾವುಗಳು
ಅವರೆಲ್ಲಿ ವೋಟ್ ಮಾಡುದು?
ಅವ್ರಿಗೆ ಬರ್ಬೇಕಾಗ್ತದೆ.
ಪ್ರತಿಕ್ರಿಯೆ ಮಾಡಿದ್ರೆ ಒಳ್ಳೆ ಆಗುತ್ತೆ.
ಅವ್ರಿಗೆ ಪೋಸ್ಟಲ್ ವೋಟರ್.
ಅವರು PVC postal voter centre ಅಂತ ಒಂದು ಸೆಂಟರ್ ಜಿಲ್ಲಾ ಚುನಾವಣಾಧಿಕಾರಿ ಆಫೀಸಲ್ಲಿ ಆಗುತ್ತೆ. ಆ ಅಡ್ರೆಸ್ ನಾನೀಗ ಹೇಳ್ತೀನಿ, ತಾವು ವೋಟ್ ಮಾಡಬೇಕು. ಸೊ ಈ 34 ಜನರು ಪುತ್ತೂರಿಂದ AVES voters, essential service voters. ಆ ಥರ ಪ್ರತಿಯೊಂದು ತಾಲೂಕಾ ಅಥವಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ ನೇಮಕಾಗಿ AVS ಗಳದ್ದು ವಿವರ DC ಆಫೀಸ್ಗೆ ಹೋಗಿದೆ, ಜಿಲ್ಲಾ ಚುನಾವಣಾಧಿಕಾರಿಗೆ ಹೋಗಿದೆ. ಅಲ್ಲಿ ಕೊಠಡಿ ಸಂಖ್ಯೆ 303, 303, ನ್ಯಾಯಾಲಯ ಕೊಠಡಿ, ಥರ್ಡ್ ಫ್ಲೋರ್, ಜಿಲ್ಲಾಧಿಕಾರಿ ಕಚೇರಿ. ಅಲ್ಲಿ ಅವರು ಹೋಗಿ PVC postal voter centre ಅಂತ ಒಂದು ಸೆಂಟರ್ ಅಲ್ಲಿ ರಚನೆ ಆಗಿದೆ. ಅಲ್ಲಿ ಹೋಗಿ ಅವರು ವೋಟ್ ಮಾಡಬೇಕಾಗತ್ತೆ. ಅದಕ್ಕೆ ಟೆಂಟೇಟಿವ್ ಡೇಟ್, ಈ ಡೇಟ್ ಈಗ ಫೈನಲ್ ಆಗಿಲ್ಲ, ಬಟ್ ಟೆಂಟೇಟಿವ್ ಡೇಟ್ ನಮ್ಮ ಹತ್ರ ಇರುವ ಮಾಹಿತಿ ಪ್ರಕಾರ 19, 20, 21 ಏಪ್ರಿಲ್, ಈ 3 ದಿವಸ ಒಳಗೆ ಅವರಿಗೆ ಅಲ್ಲಿ ಹೋಗಿ DC ಆಫೀಸಲ್ಲಿ ಅವರ ಮತದಾನವನ್ನು ಸಲ್ಲಿಸಬೇಕಾಗುತ್ತೆ. PVC ಅವರ ಪೋಸ್ಟಲ್ ಬ್ಯಾಲೆಟ್ ಅಲ್ಲಿ ಇರುತ್ತೆ. ಸೊ they can go. ಈ ಸರ್ಟಿಫಿಕೇಟ್ ಪ್ರಕಾರ ನಾವು ಕೊಟ್ಟಿದ್ವಿ, ಪಟ್ಟಿ ಪ್ರಕಾರ ಅವರು ಹೋಗಿ ಅವರ ವೋಟರ್ ಕಾರ್ಡ್ ತೋರಿಸಿ ಅಲ್ಲಿ ಪೋಸ್ಟಲ್ ಬ್ಯಾಲೆಟ್ ಮೂಲಕ ವೋಟ್ ಮಾಡ್ಕೊಂಡು ಬರ್ತಾರೆ. AVES.
ಲಾಸ್ಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ರೆ, ಇನ್ನೊಂದು ಕಾನ್ಸೆಪ್ಟ್ ಇದೆ ಇದು ಅಬ್ಸೆಂಟಿ ವೋಟರ್ಸ್ ಅಲ್ಲಿ, EDC ಅಥವಾ VOED ಅಂತ, voters on election duty. So ಯಾರ್ಯಾರಿಗೆ ಈಗ ಇಲೆಕ್ಷನ್ ಡ್ಯೂಟಿ ಹಾಕಿದ್ದೀವಿ, ಪೋಲಿಂಗ್ ಸ್ಟಾಫ್ ಆಗಲಿ, ಗ್ರೂಪ್ ಡಿ ಆಗಲಿ, ಡ್ರೈವರ್ಸು, ಕಂಡಕ್ಟರ್ಸು, ಬೇರೆ ಬೇರೆ ಅವರು ಇರ್ತಾರೆ, ಪೊಲೀಸ್ ಆಫೀಸರ್ಸ್ ಇರ್ತಾರೆ, ನಮ್ಮ ಆಫೀಸರ್ಸ್ ಇರ್ತಾರೆ, ಸಿಬ್ಬಂದಿಗಳು ಇರ್ತಾರೆ. ಅವರಿಗೆ ನಾವೇ ಒಂದು EDC certificate ಅಂತ ಕೊಡ್ತೀವಿ. EDC ಯಾರಿಗೆ ಕೊಡ್ತೀವಿ? ಯಾರು ಯಾರು ಪುತ್ತೂರದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರಿಗೆ ನಾವೇ EDC ಮೂಲಕ ವೋಟ್ ಮಾಡುವಂಥದ್ದು ಅವಕಾಶವನ್ನು ಕೊಡ್ತೀವಿ. Puttur ವೋಟರ್ಸ್ ಪುತ್ತೂರದಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ನಾವೇ EDC ಕೊಡ್ತೀವಿ. ಫಾರ್ಮ್ 12A, Form 12A ಅವರು ಯಾವುದೇ ಒಂದು ಬೂತ್ಗೆ ಹೋಗಿ ಅಲ್ಲಿ ಅವರು ಆ ED certificate ತೋರಿಸ್ಕೊಂಡು ವೋಟಿಂಗ್ ಮಾಡಬಹುದು. ಇನ್ನೊಂದು ಕಾನ್ಸೆಪ್ಟ್ ಇದೆ, VOED but from other districts. ಬೇರೆ ಡಿಸ್ಟ್ರಿಕ್ಟ್, ಬೇರೆ ಕಾನ್ಸ್ಟಿಟ್ಯೂನ್ಸಿಯಿಂದ ಬಂದಿರುವವರಿಗೆ ನಾವೇ ಫಾರ್ಮ್ 12 ಇಶ್ಯೂ ಮಾಡ್ತೀವಿ. ಅದು VOED ಅಂತ ಹೇಳ್ತೀವಿ, ವೋಟರ್ಸ್ ಎಲೆಕ್ಷನ್ ಡ್ಯೂಟಿ. ಅವರಿಗೆ ಅವರ RO ಮೂಲಕ ವೋಟ್ ಮಾಡಬೇಕಾಗುತ್ತೆ. ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಸಿಗುತ್ತೆ, ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಸಿಗುತ್ತೆ. ನಮ್ಮ ಹಂತದಲ್ಲಿ ನಾವೇ ಅದು ಎಲ್ಲ ಸಂಗ್ರಹ ಮಾಡಿಕೊಂಡು ಬಂಚ್ ಮಾಡಿಬಿಟ್ಟು ಅವರ ROಗೆ ಕಳಿಸ್ತೀವಿ. ಬ್ಯಾಂಗ್ಳೂರ್ ಮೂಲಕ CO office ಮೂಲಕ ಕಳಿಸ್ತೀವಿ. ಅವರಿಂದ RO ಇಂದ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಇಶ್ಯೂ ಆಗುತ್ತೆ. ಅವರು ಆ ಪೋಸ್ಟಲ್ ಬ್ಯಾಲೆಟ್ ಮೂಲಕ ವೋಟ್ ಇಲ್ಲಿ ಅಲ್ಲಿ ಹೋಗಿ ಮತದಾನ ಚಲಾಯಿಸ್ತಾರೆ. ಅತಿ ಇಂಪಾರ್ಟೆಂಟ್ ಮಾಹಿತಿ ಏನು ಹೇಳಿದ್ರೆ, ಆ ಫಾರ್ಮ್ 12 ಮತ್ತೆ 12A ಪ್ರಕರಣವನ್ನು ನಮಗೆ 15 ಏಪ್ರಿಲ್ ಒಳಗೆ ಮುಗಿಸ್ಬೇಕಾಗುತ್ತೆ. ಸೊ ಅದಕ್ಕೆ ನಾವೇ 13, ಮ್ಯಾಕ್ಸಿಮಮ್ 13 ಒಳಗೆ ನಮಗೆ ತಮ್ಮ ಮೂಲಕ ನಾವೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಡಿಪಾರ್ಟ್ಮೆಂಟ್ ಹೆಡ್ಗೆ ನಾನೇ ಪರ್ಸನಲ್ ಆಗಿ ಪತ್ರವನ್ನು ಸಹ ಬರ್ದಿದ್ದೀವಿ, ನಾವೇ ಬರ್ದಿದ್ದೀವಿ, ಮತ್ತೆ ಕಾಲ್ ಮಾಡಿ ಕೂಡ ತಿಳಿಸ್ಕೊಂಡಿದ್ದೀವಿ. ಸೊ 13 ಒಳಗೆ ನಮಗೆ ಎಲ್ಲ ಫಾರ್ಮ್ 12, 12 ದಯವಿಟ್ಟು ಸಲ್ಲಿಸಿ. AR ಆಫೀಸ್ಗೆ ಅಥವಾ ತಹಸೀಲ್ದಾರ್ ಆಫೀಸ್ಗೆ, ತಾಲೂಕು ಆಡಳಿತ ಕಚೇರಿಗೆ ಬಂದು ನಮಗೆ ಫಾರ್ಮ್ 12 ಮತ್ತೆ 12A ಮೂಲಕ ಸಲ್ಲಿಸಬೇಕು. VOED, voters election duty, form 12 ಮತ್ತೆ ಫಾರ್ಮ್ 12A. 13 ಒಳಗೆ ನಮಗೆ ಬಂದ್ರೆ ನಾವೇ ಅದು ವೆರಿಫೈ ಮಾಡಿ, ಸ್ಕ್ಯಾನಿಂಗ್ ಮಾಡಿ ನಮಗೆ RO ಲಾಗಿನ್ಗೆ ಪುಷ್ ಮಾಡಬೇಕಾಗುತ್ತೆ. ಆ ನಂತರ 14ಗೆ ನಾವೇ ಹೋಗಿ DC ಆಫೀಸ್ಗೆ ಸಲ್ಲಿಸಬೇಕಾಗುತ್ತೆ. 15ಗೆ ಅದು ಬ್ಯಾಂಗ್ಳೂರ್ ತಲುಪುವ ರೀತಿಯಲ್ಲಿ ನಮಗೆ ಇದು ಮಾಡಬೇಕು, ಅರೇಂಜ್ಮೆಂಟ್ಸ್ ಮಾಡಬೇಕು. So by 15 it has to reach CO office. CO office ಮೂಲಕ ತಮ್ಮ ತಮ್ಮ ಯಾವ ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ಬೇಕು ಅವರವರ ROಗೆ CO office ಮೂಲಕ ಹಂಚ್ಕೊಳ್ಬೇಕು. ಅಷ್ಟೇ ನಮ್ಮಿಂದ ಅಷ್ಟೇ ಮಾಹಿತಿ. ಈಗ
ಫೈನಲ್ ವೋಟರ್ಸ್ ಸಂಖ್ಯೆ.
ಫೈನಲ್ ವೋಟರ್ ಸಂಖ್ಯೆ ನಮಗೆ ಸಿಕ್ಕಿದೆ. ಈಗ ಕಾಪಿ ಜಸ್ಟ್ ಬಂದಿದೆ. ನಾವೀಗ ಮಾರ್ಕ್ ಕಾಪಿ ಮಾಡಿಬಿಟ್ಟು ನಮ್ಗೆ ತಿಳಿಸ್ತೀವಿ, ಎಕ್ಸಾಕ್ಟ್ ನಂಬರ್ ತಿಳಿಸ್ತೀವಿ. ಇದು ಮಾರ್ಕ್ ಆಗಿಲ್ಲ, ಡಿಲೀಟ್ ಆಗಿದೆ, ಪೋಸ್ಟಲ್ ಬ್ಯಾಲೆಟ್ ಆಗಿದೆ, ಪೋಸ್ಟಲ್ ಬ್ಯಾಲೆಟ್ ಆಗಿದೆ.
ಪೋಸ್ಟಲ್ ಬ್ಯಾಲೆಟ್ ಮಾರ್ಕಿಂಗ್ ಆಗಿಲ್ಲ, ರಿವಿಷನ್ ಮಾರ್ಕ್ ಮಾಡಿದ್ದಾರೆ. ರಿವಿಷನ್ ತೆಗೆದ್ರಾ? ಸೊ ಇದು ನಮಗೆ ಈಗ DC ಆಫೀಸಿಂದ ಒಂದು ರೋಲ್ ಬರುತ್ತೆ, ಅದು ನಮಗೆ ಮಾರ್ಕ್ ಕಾಪಿ ಅಂತ ಫಸ್ಟ್ ಮಾರ್ಕಿಂಗ್ ಮಾಡ್ತಾರೆ. ಯಾರು ಅದು ಪ್ರೊಸೆಸ್ ಆಗಿಲ್ಲ. But raw list, initial list ಅಲ್ಲಿ ಎಷ್ಟು ಇದೆ ನಾನು ಹೇಳ್ತಾ ಇದ್ದೀನಿ. Male voters 1,06,418, 1,06,418 male voters. Female voters 1,10,257, 1,10,257,
200 700.
257. ಇನ್ನೊಂದು ಸಲ ಹೇಳ್ತೀನಿ, male voters 1,06,418, 106418 male voters. Female voters 110257, 1,10,257. Total ಹೇಳಿದ್ರೆ 2,16,675. ತಮಗೆ ಮಾರ್ಕ್ ಕಾಪಿ ಆದ ಕೂಡ ಇನ್ನೊಮ್ಮೆ ನಾವೇ ತಿಳಿಸ್ತೀವಿ, ಅಪ್ಡೇಟ್ಸ್ ಕೊಡ್ತೀವಿ. ವೈಯಕ್ತಿಕ ಜಗಳದಲ್ಲಿ ಒಂದು ಬ್ಯಾನರ್ ತೋರಿಸಿದ್ರು, ಒಂದು ಇಲೆಕ್ಷನ್ ಸಂಬಂಧಪಟ್ಟದ್ದು, ಅದಕ್ಕೆ ಒಂದು ಬುಕ್ ಮಾಡಿದ್ವಿ, ಅದಕ್ಕೆ ಒಂದು ಬುಕ್ ಮಾಡ್ತಾರೆ. ಅದು ಧಾರ್ಮಿಕ ಸಂಸ್ಥೆಯಲ್ಲಿ ಅದು ಒಂದು ಚುನಾವಣಾ ರಾಜಕೀಯ ಚಟುವಟಿಕೆ ಮಾಡೋದು
ಸರ್, ಅದೇ ಮನೆಗೆ ಚೆಂಡೆ ಬಿಟ್ಟುಕೊಂಡು ಹೋಗ್ತಾರೆ. ಮನೆಗೆ ಚೆಂಡೆ ಬಿಟ್ಟುಕೊಂಡು ಹೋಗ್ತಾರೆ ಮನೆಗೆ.
ಮನೆಗೆ
ಚೆಂಡೆ ಚೆಂಡೆ ಬರುತ್ತೆ.
ಬ್ಯಾನರ್ ಇಟ್ಕೊಂಡು.
ಅದು ಚುನಾವಣೆ ಸಮಯದಲ್ಲಿ.
ಸ್ಟಾರ್ಟಿಂಗ್ ಇಂದ ಒಂದು ಇಲೆಕ್ಷನ್ ಅದಕ್ಕೆ ಒಂದು ಬುಕ್ ಮಾಡಿದ್ವಿ. ಅದು
ಅದು ವೈಯಕ್ತಿಕ.
ವೈಯಕ್ತಿಕ ಜಗಳಕ್ಕೆ ಬೇರೆ ಪೊಲೀಸ್ ಕೇಸ್ ಮಾಡ್ತಾರೆ. ಬರೀ NCCಗೆ ಒಂದು ಸೆಕ್ಷನ್ ಒಳಗೆ ನಮ್ಮ ನೋಡಲ್ ಅಧಿಕಾರಿ ಬುಕ್ ಮಾಡ್ತಾರೆ.
ಈ ಖಾಸಗಿ ಸಮಾರಂಭದಲ್ಲಿ ರಾಜಕಾರಣಿಗಳು ಭಾಗವಹಿಸಿದ್ದು, ಜನಪ್ರತಿನಿಧಿ ಹಾಗೇನಾದ್ರು ಕೇಸ್ ಆಗಿದೆ?
ಖಾಸಗಿ, ಈಗ ಫಾರ್ ಎಕ್ಸಾಂಪಲ್ ಮದುವೆ.
ಅದಲ್ಲ,
kambala.
ಬೇರೆ ಏನಾದ್ರು ಪ್ರೋಗ್ರಾಮ್, ಜಾತ್ರೆ ಅಥವಾ
ಜಾತ್ರೆ, ಕುಂಭಕಲಶ.
ಜಾತ್ರೆಯಲ್ಲಿ ಅವರು ಭಕ್ತಗಳಾಗಿ ಅಭಿಮಾನಿಗಳಾಗಿ ಸೇರಿಸಬೇಕು, ಅದಕ್ಕೆ ಯಾವುದೇ ರೀತಿಯ ಬ್ಯಾನ್ ಇಲ್ಲ.
kambala.
ಬಟ್ ಆ ಜಾತ್ರೆ ಏನಾದ್ರು ಇದ್ರೆ, ಫಂಕ್ಷನ್ ಇದ್ರೆ, ಆಚರಣೆ ಇದ್ರೆ ಅದಕ್ಕೆ ಪರ್ಮಿಷನ್ ತಗೊಂಡು.
ಅಲ್ಲ, ವೇದಿಕೆಯಲ್ಲಿ ಕೂತು ಭಾಷಣ ಮಾಡಿದ್ರೆ, ವೇದಿಕೆಯಲ್ಲಿ ಭಾಷಣ ಮಾಡಿದ್ರೆ.
ಪರ್ಮಿಷನ್ ಇದ್ರೆ ಮಾಡ್ಬೋದು.
ಪರ್ಮಿಷನ್ ಇದ್ರೆ ಎರಡು ಪ್ರಕಾರ ಪರ್ಮಿಷನ್ ಇದೆ. ಒಂದು ರಾಜಕೀಯ ಸಭೆಗೆ, ರಾಜಕೀಯ ಆಚರಣೆಗಳಿಗೆ, ಮತ್ತೆ ಒಂದು ಧಾರ್ಮಿಕ ಆಚರಣೆಗಳು, ಪರ್ಸನಲ್ ಆಚರಣೆಗಳು. ಧಾರ್ಮಿಕ ಆಚರಣೆಗಳಲ್ಲಿ ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳು ಮಾಡಬಾರದು ಅಂತ ಕ್ಲಿಯರ್ ಆಗಿ ಆ ಪರ್ಮಿಷನ್ ಕೂಡ ನಾವೇ ಮೆನ್ಷನ್ ಮಾಡಿ ಇಟ್ಟಿದ್ದೀವಿ. ಸೊ ಅಲ್ಲಿ ರಾಜಕೀಯ ಅವರು ಹೋಗಿದ್ರು ಸಹ ಅವರು ಭಕ್ತಗಳಾಗಿ, ಅಭಿಮಾನಿಯಾಗಿ ಅವರಿಗೆ ಇನ್ವಿಟೇಷನ್ ಕೊಡ್ತಾರೆ, ಆ ತರ ಹೋಗ್ಬೋದು, ಪರ್ಸನಲ್ ಕೆಪಾಸಿಟಿ ಹೋಗ್ಬೋದು, ಅದಕ್ಕೂ ಏನು ತೊಂದರೆ ಇಲ್ಲ. ಬಟ್ ಅಲ್ಲಿ ವೇದಿಕೆ ಮೇಲೆ ಹೋಗಿ ಬರೀ ಕೂತ್ಕೊಂಡು ಬರ್ತಾರೆ, ಅದು ಕೂಡ. ಬಟ್ ಅಲ್ಲಿ ಹೋಗಿ ರಾಜಕೀಯ ಸ್ಪೀಚ್, ಭಾಷಣವನ್ನು ಮಾಡೋದು, ವೋಟ್ ಕೇಳೋದು, ಅದು NCC ಉಲ್ಲಂಘನೆ ಆಗುತ್ತೆ. ಸೊ ಒಂದು ಕೇಸಲ್ಲಿ ಸ್ಥಳ ತನಿಖೆ ಮಾಡಿ ಶೋಕಾಸ್ ಕೂಡ ಇಶ್ಯೂ ಮಾಡಿದ್ವಿ ಒಂದು ಕೇಸ್. ಬಟ್ ಅದರಲ್ಲಿ ಏನು ವೋಟ್ ಕೇಳುವಂಥದ್ದು ಅಥವಾ ರಾಜಕೀಯ ಪಕ್ಷ ಪರವಾಗಿ ಏನಾದ್ರು ಹೇಳುವಂಥದ್ದು ಕಂಡು ಬಂದಿಲ್ಲ ಅಂತ ಹೇಳಿ ಕ್ಲೋಸರ್ ರಿಪೋರ್ಟ್ ಅಲ್ಲಿ ಶೋಕಾಸ್ ಇಶ್ಯೂ ಮಾಡಿ ತಾಲೂಕು ನೋಟಿಸ್ ಅದು ಒಂದು ಕ್ಲೋಸ್ ಮಾಡಿ. ಎಲ್ಲಿ ಈ ತರ ಕಂಡು ಬಂದಿದ್ರೆ ನಿಯಮ ಪ್ರಕಾರ, ನಿಯಮಾನುಸಾರ ಕ್ರಮ ಆಗುತ್ತೆ. ಅದಕ್ಕೆ ನಾನು ರಾಜಕೀಯ ಪಕ್ಷದ ಮೀಟಿಂಗ್ ಕೂಡ ಕರೆದು ಅವರಿಗೆ ಕೂಡ ತಿಳಿಸ್ತೇನೆ.
Okay sir.
But ನಾವೇ ನೋಡಿದ ಪ್ರಕಾರ ಈಗ ಈಗ ಬಹಳ ಡಿಸಿಪ್ಲಿನ್ ಆಗಿ ಮೋಸ್ಟ್ಲಿ ನಾವೇ ನೋಡ್ತಾ ಇದ್ದೀವಿ, ನಡೀತಾ ಉಂಟು. ಎಲ್ಲ ನಮಗೆ ಅಪ್ರೂವಲ್ಸ್ ಬರ್ತಾ ಉಂಟು. ಅಪ್ರೂವಲ್ಸ್ ಪ್ರಕಾರನೇ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ನಾಗರಿಕರು ಕೂಡ, ಸಿಟಿಸನ್ಸ್ ಕೂಡ ತುಂಬಾ ಸಹಾಯಕರವನ್ನು ಮಾಡ್ತಿದ್ದಾರೆ. All doing in very discipline fashion. ನಾವೇ ನೋಡಿದ ಪ್ರಕಾರ ಪುತ್ತೂರಲ್ಲಿ. ಸೊ ಅದು ಒಂದು ಹೆಮ್ಮೆಯ ವಿಷಯ.